ಹಲೋ, Vijays Englishಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇಂಗ್ಲಿಷ್ ಓದಲು ಕಲಿ ಈ ವಿಡಿಯೋ ಶೃಂಖಲೆಯ 32ನೇ ವಿಡಿಯೋ ಇದು. ಇದರಲ್ಲಿ ಇ ಮತ್ತು ಜಿ silent ಇರುವಂತಹ ಶಬ್ದಗಳನ್ನು ತೆಗೆದುಕೊಂಡಿದೆ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಅನಿಸ್ಬೋದು, ಎಷ್ಟೋ ಶಬ್ದಗಳ ಸರಿಯಾದ ಉಚ್ಚಾರಣೆ ನನಗೆ ಗೊತ್ತೇ ಇರಲಿಲ್ವಲ್ಲ ಅಂತ. ಚೆನ್ನಾಗಿ ಇಂಗ್ಲಿಷ್ ಕಲಿಯೋಕೆ ಇದೊಂದು ದಾರಿ ಅಲ್ವಾ? ಮತ್ತೆ ಈಗ ಮೊದಲು ಡಿ silent ಇರುವ ಕೆಲವೇ ಕೆಲವು ಶಬ್ದಗಳನ್ನು ತಗೊಳ್ತೀನಿ. ಹಿಂದಿನ ವಿಡಿಯೋದಲ್ಲಿ ಇವುಗಳನ್ನು ಕೊಡಲಾಗಿರಲಿಲ್ಲ. ಇದು ಅಡ್ಜಸ್ಟ್ ಅಲ್ಲ, adjust, adjust. Adjoin, adjure, adjunct, adjacent, adjourn, adjutant, adjective. ಈ ವಿಡಿಯೋ ಶೃಂಖಲೆಯ ಮೊದಲನೇ ವಿಡಿಯೋದಲ್ಲಿ ಈ ಅಕ್ಷರವನ್ನು ಎ ಆರ್ ಇ ಅಂತ ಪ್ರೊನೌನ್ಸ್ ಆಗುತ್ತೆ ಅಂತ ಹೇಳಿದ್ದೆ. ಆದರೆ ಶಬ್ದದ ಕೊನೆಗೆ ಈ ಅಕ್ಷರ ಬಂತು ಅಂದರೆ ಇದನ್ನು ನುಂಗಿ ಹಾಕ್ತೀವಿ ಅಂತ ಕೂಡ ಹೇಳಿದ್ದೆ. ಅಂದರೆ ಇದು ಕೊನೆಗೆ ಬಂದಾಗ ಇದನ್ನು ಉಚ್ಚರಿಸದೆ ಇದನ್ನು silent ಆಗಿ ಇಟ್ಬಿಡ್ತೀವಿ. ಆದರೆ ಇದು ಸುಮ್ಮನೆ silent ಆಗಿರಲ್ಲ, ಇದು ಕೆಲವೊಂದು ಮಾರ್ಪಾಡುಗಳನ್ನು ಮಾಡುತ್ತೆ ಶಬ್ದದಲ್ಲಿ. ಅದು ಏನು ಅಂತ ಈಗ ತಿಳ್ಕೊಳ್ಳೋಣ. First we will take up this letter. It is pronounced as a, ಆ ಆರ್ ಆ. ಆದರೆ ಶಬ್ದದ ಕೊನೆಯಲ್ಲಿ ಇ ಬಂತು ಅಂದರೆ ಆಗ ಇದು ಅ, ಆ, ಆ ಹೋಗಿ ಎ ಆಗಿಬಿಡುತ್ತೆ, ಎ. ಇದು ಡ್ಯಾಮ್. ಇದರ ಕೊನೆಯಲ್ಲಿ ಇ ಬಂದಾಗ ಇದು ಡ್ಯಾಮ್ ಹೋಗಿ ಡೇಮ್ ಆಗಿಬಿಡುತ್ತೆ, ಡೇಮ್. ಬ್ಯಾನ್, ಇ ಸೇರಿಸಿದರೆ ಬೇನ್, ಬೇನ್. ಫಾರ್, ಇ ಸೇರಿಸಿದರೆ fair, fair. Rare, care, shade, shame, parade, charade, plate, sage. Normally this letter is pronounced as E, E. But when E comes at the end of the word, then it becomes I, I. ಇದು ಸಿನ್, ಇ ಸೇರಿಸಿದ್ರೆ ಸೈನ್, ಸೈನ್. ಡಿನ್, ಇ ಸೇರಿಸಿದ್ರೆ ಡೈನ್, ಡೈನ್. ಇದು ಫಿನ್, ಇ ಸೇರಿಸಿದ್ರೆ ಫೈನ್, ಫೈನ್. ಇದೇ ಥರದ ಶಬ್ದಗಳನ್ನು ನೋಡೋಣ ಈಗ.
Pine, fine, lime, crime, chide, bride, kite, sight. This is ಆ. ಆ ಶಬ್ದದ ಕೊನೆಯಲ್ಲಿ ಇ ಬಂದಾಗ ಇದು ಓ ಓ ಆಗಿಬಿಡುತ್ತೆ. ಇದು ಬಾನ್, ಬಾನ್. ಇದಕ್ಕೆ ಇ ಸೇರಿಸಿದರೆ ಬೋನ್, ಬೋನ್. ಇದು not, not. E ಸೇರಿಸಿದರೆ ನೋಟ್, ನೋಟ್. ಈ ಥರದ ಶಬ್ದಗಳನ್ನು ನೋಡೋಣ. This is ode, mode, soul. This is not some, this is some. Bore, more, scope. ಇದು ಡೋನ್ ಅಲ್ಲ, ಡನ್, ಡನ್. ಇದರ ಉಚ್ಚಾರ ಅ ಆರ್ ಉ ಅಂತ ಆಗುತ್ತೆ ಅಂತ ಹೇಳಿದ್ದೆ. ಆದರೆ ಈ ಕೊನೆಯಲ್ಲಿ ಬಂದಾಗ ಇದು ಯು, ಯು ಆಗಿಬಿಡುತ್ತೆ. ಎಕ್ಸಾಂಪಲ್ಸ್ ನೋಡಿ. ಇದು ಕಟ್. ಈ ಸೇರಿಸಿದರೆ ಕ್ಯೂಟ್, ಕ್ಯೂಟ್. ಇದು ಹಗ್. ಇದಕ್ಕೆ ಇ ಸೇರಿಸಿದರೆ ಹ್ಯೂಗ್ ಅಲ್ಲ, ಹ್ಯೂಸ್, ಹ್ಯೂಸ್. ಇದು ಪ್ಲಮ್. ಇ ಸೇರಿಸಿದರೆ ಪ್ಲೂಮ್, ಪ್ಲೂಮ್. ಇದೇ ಥರ ಬರುವಂತಹ ಇನ್ನೂ ಕೆಲವು ಶಬ್ದಗಳನ್ನು ಇಲ್ಲಿ ತಗೊಳ್ಳೋಣ. Pure, sure, cure, mule, dew, queue. This is not blue, it is blue, blue. And this is not clue, it is clue, clue. Now we will take up the letter G or J as silent. Gnome, now, gnarl, nastic, nut, gnash, champagne, cologne. Sign, align, assign, rain, feign, deign, campaign, benign.
Design, resign, malign, ensign, consign, condign, impugn, foreign, sovereign. Sigh, high, nigh, weigh, thigh, sleigh, height, weight. Light, alight, fight, night, right, might, sight, bright. Ought, sought, taught, thought, brought, drought, eight, freight. Bow, dough, though, plough. Slow, through, thorough, burrow. Enough, laugh, rough, tough, trough. Cough, not cuff, cough. I hope it should be a useful video. Forthcoming videos also will be very, very useful. So subscribe this channel.